Welcome to our YouTube channel. ನೋಡಿ, ಕರ್ನಾಟಕ ಸರ್ಕಾರ ಒಂದು ಡೆಫಿನೆಟ್ಲಿ ಮಹತ್ವದ ಯೋಜನೆಯನ್ನು ತಂದಿದೆ. ಅದರ ಹೆಸರೇ ಮರುಸಿಂಚನ ಯೋಜನೆ. ರಾಜ್ಯದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಇದನ್ನು ವಿಸ್ತರಣೆ ಮಾಡಲಾಗಿದೆ. ಇದರ ಮೂಲಕ ಕಲಿಕೆಯಲ್ಲಿ ಹಿಂದೆ ಬಿದ್ದಿರುವಂಥ ಮಕ್ಕಳಿಗೆ ದಸರಾ ಆದ ನಂತರ ಅವರ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಈವನ್ ಟೀಚರ್ಸ್ಗೆ ಸ್ಪೆಷಲ್ ಟ್ರೈನಿಂಗ್ ಕೊಡಲಾಗಿದೆ. ಆಮೇಲೆ ಈ ಮಕ್ಕಳ ಮಾರ್ಕ್ಸ್ಗಳನ್ನು ಇನ್ಕ್ರೀಸ್ ಮಾಡಬೇಕು ಅಂತ, ಯಾಕಂದರೆ ನೈನ್ತ್ ಮತ್ತು ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇರುವಂಥ ಮಕ್ಕಳ ಪರ್ಫಾರ್ಮೆನ್ಸ್ ತುಂಬ ಕಡಿಮೆ ಪರ್ಸೆಂಟೇಜ್ ಮಾಡ್ತಿದ್ದಾರೆ, ಜಾಸ್ತಿ ಜನ ಈ ಎಕ್ಸಾಮ್ಗಳಲ್ಲಿ ಫೇಲ್ ಆಗ್ತಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಮತ್ತು ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳಿಗಾಗಿ ರೂಪಿಸಲಾಗಿರುವ ಈ ಮರುಸಿಂಚನ ಯೋಜನೆಯನ್ನು ಪ್ರಸ್ತುತ ಶೈಕ್ಷಣಿಕ ಸಾಲಿನಿಂದ ಯಾವ್ಯಾವ ತರಗತಿವರೆಗೆ ಆರರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಜಾರಿಗೊಳಿಸಲಾಗಿದೆ ಅಂತ ಹೇಳಿಬಿಟ್ಟು, ಮತ್ತೆ ಅಷ್ಟೇ ಅಲ್ಲ, ಹದಿನೆಂಟು ಲಕ್ಷ ಮಕ್ಕಳು ಇದರ ಪ್ರಯೋಜನ ಪಡೆಯಲಿದ್ದಾರೆ ಅಂತ ಸರ್ಕಾರ ಅನೌನ್ಸ್ ಮಾಡಿದೆ. ಇದು ಎಲ್ಲ ಓಕೆ, ಒಳ್ಳೆ ಯೋಜನೆ. ಆದರೆ ಗೈಸ್, ಇಲ್ಲೊಂದು ವಿಚಾರ ಮಾಡ್ರಿ ನೀವು, ಇದ್ರೊಳಗೈತ್ಲ ಐದೇ ವಿಷಯವನ್ನ ಇನ್ಕ್ಲೂಡ್ ಮಾಡ್ಯಾರ, ಹಿಂದಿ ಕೈ ಬಿಟ್ಟಾರ. ಹಿಂದಿ ಯಾಕೆ ಕೈ ಬಿಟ್ಟಿದ್ದಾರೆ? It's serious matter guys. ಬಹಳಷ್ಟು ಜನ ಪೇರೆಂಟ್ಸ್ ಯಾರ್ಯಾರು ಇದ್ದೀರಿ, ನಿಮ್ಮ ಮಕ್ಕಳೆಲ್ಲ ಶಾಲೆಗೆ ಹೋಗ್ತವೆ. ನಾವೆಲ್ಲ ಹೆಂಗೆ ಈ ಒಂದು ತ್ರಿಭಾಷಾ ನೀತಿಯನ್ನ ಕಲ್ತಿದ್ವಿ, ಆದರೆ ಇವತ್ತು ರಾಜ್ಯ ಸರ್ಕಾರ ಹಿಂದಿ ಭಾಷೆಯನ್ನ ತೆಗಿತಾ ಇದೆ. ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ವಿಷಯಗಳಲ್ಲಿ ಅಭ್ಯಾಸ ಪುಸ್ತಕಗಳನ್ನು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ನಿರ್ದೇಶನಾಲಯ D S E R T E okay ಸಿದ್ಧಪಡಿಸಿದೆ. ಸ್ವಯಂ ಸೇವಾ ಸಂಸ್ಥೆಗಳ ಉಪ್ ಏನೋ ಹೆಲ್ಪಿಂದ ಇದನ್ನು ಜಾರಿಗೆ ತರ್ತಾ ಇದೆ. ಹಿಂದಿ ಕೈ ಬಿಟ್ಟಿರೋದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ನನಗನ್ಸುತ್ತೆ ಭಾರತದಲ್ಲಿ ನಮಗೆಲ್ಲರಿಗೂ ವಿಪುಲವಾದ ಅವಕಾಶಗಳು ಸಿಗಬೇಕು. ಕೇಂದ್ರ ಸರ್ಕಾರದೊಳಗೆ ನಮ್ಮ ರಾಜ್ಯದ ಯುವಕರಿಗೂ ಕೂಡ ಉದ್ಯೋಗ ಅವಕಾಶಗಳು ಸಿಗಬೇಕು. ಇವತ್ತು ಭಾಳ ಜನ ರೈಲ್ವೆ ಎಕ್ಸಾಮ್ ಬರೆಯೋದಿಲ್ಲ, ಎಸ್ ಎಸ್ ಸಿ ಬರೆಯೋದಿಲ್ಲ, U P S C exam ಬರೆಯೋದಿಲ್ಲ. ಯಾಕೆ ಬರೆಯೋದಿಲ್ಲ ಅಂದರೆ ಕರ್ನಾಟಕದ ವಿದ್ಯಾರ್ಥಿಗಳು ಅವ್ರಿಗೆ ಹಿಂದಿ ಬರೋದಿಲ್ಲ, ಇಂಗ್ಲೀಷ್ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಈ ಒಂದು ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ಕಲ್ತವ್ರಿಗೂ ಕೂಡ ಇಂಗ್ಲೀಷ್ ಬರದೇ ಇರೋದ್ರಿಂದ ಅವರು ಎಲ್ಲರೂ ಕೂಡ ಓನ್ಲಿ ಕರ್ನಾಟಕ ಎಕ್ಸಾಮ್ ಬರೀತಿದ್ದಾರೆ. ಇದರಿಂದ ನಿರುದ್ಯೋಗ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಹಿಂದಿ ಇಷ್ಟೊಂದು ಹೇಟ್ ಮಾಡಲಿಕ್ಕೆ ಕಾರಣ ಏನು? ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು, ಇವರೇ ದೇಶಕ್ಕೆ ಆಸ್ತಿಯಾಗಿದ್ದಾರೆ. ಎಪ್ಪತ್ತು ಪರ್ಸೆಂಟ್ ಜನ, ನಮ್ಮ ದೇಶದ ಎಪ್ಪತ್ತು ಪರ್ಸೆಂಟ್ ಜನ ಹಿಂದಿ ಮಾತಾಡ್ತಾರೆ. ಅದರೊಳಗೆ ನಾವು ಹಿಂದಿ ಕೈ ಬಿಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ಇವತ್ತು ನೀವು ಏನಾದರೂ ಓಕೆ ನಿಮ್ಮ ವಾಯ್ಸನ್ನು ರೇಸ್ ಮಾಡಲಿಲ್ಲ ಅಂದರೆ ಹಿಂದಿಯನ್ನು ತೆಗೆದು ಹಾಕಕ್ಕೆ ನಿಂತಿದ್ದಾರೆ. ಆದರೆ ಹಿಂದಿ ತೆಗೆದು ಹಾಕೋದು ಸೊಲ್ಯೂಷನ್ ಅಲ್ಲ. ಭಾರತದ ಯಾವುದೇ ಸಮಸ್ಯೆಗಳಿಗೆ ಇದು ಒಂದು ಪರಿಹಾರವನ್ನು ತಂದುಕೊಡೋದಿಲ್ಲ.
ಕಲಿಕೆಯಲ್ಲಿ ನಲವತ್ತಕ್ಕಿಂತ ಕಡಿಮೆ ಇರುವ ಅಥವಾ ಶೇಕಡ ಅರವತ್ತಕ್ಕಿಂತ ಕಡಿಮೆ ಇರುವ ಮಕ್ಕಳಿಗೆ ಮರುಸಿಂಚನ ಯೋಜನೆ ಅಡಿಯಲ್ಲಿ ಪರಿಹಾರ ಬೋಧನೆ ತರಗತಿಗಳನ್ನು ನಡೆಸಬೇಕಿದೆ. ಆಮೇಲೆ ರಾಜ್ಯ ಸರ್ಕಾರ ಹಿಂದಿ ಟೀಚರ್ಸ್ಗಳ ಬಗ್ಗೆ ಉಪಯೋಗ ವಿಚಾರಣೆ ಮಾಡ್ತಾ ಇಲ್ಲ. ಇಪ್ಪತ್ತೈದು ಸಾವಿರ ಹಿಂದಿ ಟೀಚರ್ಸ್ ಇದ್ದಾರೆ. ಸಾಲಿ ಒಳಗೆ ಈ ಉಳ್ಕಿದ ಟೀಚರ್ಗೆಲ್ಲ ಟ್ರೈನಿಂಗ್ ಕೊಟ್ಟು ಆ್ಯಂಡ್ ಉಳ್ಕಿದ ಟೀಚರ್ಗೆಲ್ಲ ಕೆಲ್ಸಕ್ಕೆ ಹಚ್ಚಿದ್ರೆ ಇನ್ನು ಹಿಂದಿ ಟೀಚರ್ಗಳು ಏನು ಮಾಡಬೇಕು? ನೀವೇ ವಿಚಾರ ಮಾಡಿ ಹೇಳ್ರಿ ಗೈಸ್. ಗುಣಮಟ್ಟ ಸುಧಾರಣೆ ಅಂತ ಎಲ್ಲಿ ಗುಣಮಟ್ಟರೇ ಐತೆ ಎಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಒಳಗೆ? ಇವ್ರು ಗುಣಮಟ್ಟ ಸುಧಾರಣೆ ಮಾಡಕ್ ಹೊಂಟಿದ್ದಾರೆ. ಅಭ್ಯಾಸ ಪುಸ್ತಕ ಅಂತ ಎಂಬತ್ತರಿಂದ ನೂರು ಪುಟಗಳನ್ನ ಒಂದು ಪುಸ್ತಕಗಳನ್ನ ಮಾಡ್ಯಾರಂತ ಈ ನೋಟ್ಸ್ ಕೊಡೋರತ್ತ. ಪ್ರಾಯೋಗಿಕವಾಗಿ ಯೋಜನೆ ಹದಿನೇಳು ಜಿಲ್ಲೆಗಳಲ್ಲಿ ಅಂದರೆ ತೊಂಬತ್ಮೂರು ತಾಲೂಕುಗಳಲ್ಲಿ ಒಂಬತ್ತನೆಯ ತರಗತಿ ಮಕ್ಕಳಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇದನ್ನು ಇಂಟ್ರಡ್ಯೂಸ್ ಮಾಡಲಾಗಿತ್ತು. ಈಗ ಏನು ಮಾಡ್ತಿದ್ದಾರೆ, ಆರರಿಂದ ಹತ್ತನೆಯ ತರಗತಿಯವರೆಗಿನ ಮಕ್ಕಳಿಗೆ ಇದನ್ನು ವಿಸ್ತರಣೆ ಮಾಡ್ತಿದ್ದಾರೆ. ಹದಿನೇಳು ಜಿಲ್ಲೆ ಬದಲಾಗಿ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಇದನ್ನು ವಿಸ್ತರಣೆ ಮಾಡ್ತಿದ್ದಾರೆ. ಆ್ಯಂಡ್ ಒಟ್ಟು ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳಾಗಿದ್ದಾವೆ. ಆ ಈವನ್ ಈ ಒಂದು ದಕ್ಷಿಣ ಕನ್ನಡ ಆಗಿರಬಹುದು, ಉತ್ತರ ಕನ್ನಡ, ಶಿರಸಿ, ಉಡುಪಿ ಈ ಎಲ್ಲ ಜಿಲ್ಲೆಗಳು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಲ್ಲಿ ರಿಸಲ್ಟ್ ಚೆನ್ನಾಗಿ ಕೊಡ್ತಿದ್ದಾರೆ. ಸ್ಟಿಲ್ ಈ ಜಿಲ್ಲೆಗಳಲ್ಲೂ ಕೆಲವೊಂದು ಶಾಲೆಗಳಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಈ ಒಂದು ಯೋಜನೆಯನ್ನ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ ಮಾಡೋದು ಒಳ್ಳೇದೇ, ನೋ ಡೌಟ್ ಇನ್ that. ಆದರೆ ಮರುಸಿಂಚನ ಯೋಜನೆಯಲ್ಲಿ ಹಿಂದಿ ಭಾಷೆಯನ್ನ ಯಾಕೆ ಸೇರಿಸಿಲ್ಲ? ಹಿಂದಿ ಭಾಷೆಯೊಳಗೂ ಕೂಡ ಬಹಳಷ್ಟು ಜನ ವಿದ್ಯಾರ್ಥಿ ಫೇಲ್ ಆಗ್ತಾರೆ. ಒಂದನೇದು ಹಿಂದಿ ಭಾಷೆಗೆ ಮಹತ್ವನೇ ಕೊಡೋದಿಲ್ಲ. ಆ್ಯಂಡ್ ಇದು ರಾಷ್ಟ್ರ ಭಾಷೆಯನ್ನಾಗಿ ನೋಡೋಕ್ಕಿಂತನೂ ಚಿಕ್ಕ ಮಕ್ಕಳಿಗೆ ಒಂದು ಭಾಷೆಯನ್ನ ಎಕ್ಸ್ಟ್ರಾ ಕಲಿಸೋದ್ರಿಂದ ಏನಾಗುತ್ತೆ, ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ, ಕೇಂದ್ರ ಸರ್ಕಾರದ ಎಕ್ಸಾಮ್ಸ್ ಬರಿಬೋದು, ನಾಳೆ ಸುಪ್ರೀಂ ಕೋರ್ಟ್ನಾಗ ಅನ್ಯಾಯ ಆದಾಗ ಕೇಸ್ ಹಾಕ್ಬೋದು. ಓಕೆ, ಇವೆಲ್ಲ ಮಾಡಲಿಕ್ಕೆ ನಮ್ಗೆ ಹಿಂದಿ ಬರಲಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ? ಇವತ್ತು ಬೆಂಗಳೂರಿನಂಥ ನಗರ ಆಗಿರ್ಬೋದು, ಬೆಂಗಳೂರು, ಚೆನ್ನೈ ಆ್ಯಂಡ್ ಯಾವುದೇ ಮೆಟ್ರೋಪಾಲಿಟನ್ ಸಿಟೀಸ್ ಅಲ್ಲಿ ತಗೊಳ್ರಿ ನೀವು, ಅಲ್ಲಿ ಹಿಂದಿ ಬರ್ತಿದ್ರೆ ನಾವು ಸರ್ವೈವಲ್ ಆದರೂ ಆಗ್ಬೋದು. ರಾಜ್ಯ ಸರ್ಕಾರ ಆ್ಯಕ್ಚುಲಿ ಬೆಳೆಯುವ ಸರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ವಾ, ಮಕ್ಕಳಿಗೆ ಇದನ್ನ ಕಲಿಸೋದ್ರಿಂದ ಅವರ ಜೀವನ ಉದ್ಧಾರ ಆಗುತ್ತೆ ಹೊರತು ಇದೇ ರಾಜಕಾರಣಿಗಳು ಈ ಜೀವನವನ್ನ, ಮಕ್ಕಳ ಜೀವನವನ್ನ ಹಾಳು ಮಾಡ್ತಿದ್ದಾರೆ. ಡೆಫಿನೆಟ್ಲಿ ಗೈಡ್, ನೇಪಾಳದೊಳಗೆ ಏನಾಗ್ತಿದೆಯೋ ಅದು ನಮ್ಮ ದೇಶದೊಳಗೂ ಆಗುವಂಥ ಚಾನ್ಸಸ್ಗಳಿದಾವೆ ನೋಡ್ರಿ. ಈಗ ಹಿಂದಿ ಭಾಷೆಯನ್ನ ತೆಗೆದು ಹಾಕ್ಲಿಕ್ಕೆ ಕಾರಣ ಏನು? ರಾಜ್ಯ ಸರ್ಕಾರ ಹೇಳ್ತಾ ಇಲ್ಲ. ನೀವು ಈಗಿನ ಸಿಚುವೇಶನ್ ನಮ್ಮ ರಾಜ್ಯವನ್ನ ಕುರಿತು ವಿಚಾರ ಮಾಡಬೇಡ್ರಿ. ನಮ್ಮ ನಾವು ಯಾವ ಒಂದು ಕರ್ನಾಟಕದೊಳಗಿದ್ದೀವಿ, ಮುಂದಿನ ಬರುವಂಥ ಮಕ್ಕಳು ಕೂಡ ಓನ್ಲಿ ಕರ್ನಾಟಕದೊಳಗೆ ಜಾಬ್ ಹಿಡಿತಾರೆ, ಕರ್ನಾಟಕದೊಳಗೆ ಇರ್ತಾರೆ ಅಂತ ಏನೂ ಗ್ಯಾರಂಟಿ ಇಲ್ಲ. ಸೊ ಅವ್ರು ಎಲ್ಲೇ ಹೋದರೂ ಕೂಡ ಸರ್ವೈವಲ್ಗಾದರೂ ಹಿಂದಿ ಅವಶ್ಯಕತೆ ಇದೆ ಗೈಸ್. ಆ್ಯಂಡ್ ಹಿಂದಿ ಟೀಚರ್ ಅವರ ಜಾಬ್ಸ್ಗಳನ್ನು ಉಳಿಸುವಂಥ ಅವಶ್ಯಕತೆ ಇದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ಮರುಸಿಂಚನ ಯೋಜನೆ ಒಳಗೆ ಹಿಂದಿ ಕೂಡ ಇನ್ಕ್ಲೂಡ್ ಮಾಡಬೇಕು ಅಂತ ನನಗನ್ಸುತ್ತೆ. ಇಲ್ಲ ಇದರ ಪರವಾಗಿ ಡೆಫಿನೆಟ್ಲಿ ಯಾರ್ಯಾರು ಹಿಂದಿ ಟೀಚರ್ಸ್ ಇದ್ದೀರಿ ಅವ್ರು ಕೋರ್ಟಿಗೂ ಕೂಡ ಹೋಗಬೇಕು. ಆ್ಯಂಡ್ ಹೈಕೋರ್ಟ್ ಒಳಗೆ ಇದು ಸಾಲ್ವ್ ಆಗಿಲ್ಲ ಸುಪ್ರೀಂ ಕೋರ್ಟ್ಗೂ ಹೋಗಬೇಕು. ಯಾವುದೇ ಕಾರಣಕ್ಕೂ ಹಿಂದಿಯನ್ನು ತೆಗೆದು ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನನಗನ್ಸುತ್ತೆ. Thank you so much for watching the video.